Kaatera film director Tarun Sudhir ಅವರು ತಮ್ಮ ನೆಕ್ಸ್ಟ್ ಫಿಲಂ ನ ಅನೌನ್ಸ್ ಮಾಡಿದ್ರು. ಅದರ ಹೆಸರು ವೀರ ಸಿಂಧೂರ ಲಕ್ಷ್ಮಣ ಅಂತ. ಮೊದಲು ಇದು ಒಂದು ಕಾಲ್ಪನಿಕ ಪಾತ್ರದ ಚಿತ್ರ ಅಂತ ಎಲ್ಲರೂ ಅನ್ಕೊಂಡ್ರು. ಆಮೇಲೆ ತರುಣ್ ಅವರೇ ಇದು ಐತಿಹಾಸಿಕ ಚಿತ್ರ ಅಂತ ಹೇಳಿದ್ರು. ನಾವು ಸ್ಕೂಲಲ್ಲಾಗ್ಲಿ ಕಾಲೇಜಲ್ಲಾಗ್ಲಿ ಸಿಂಧೂರ ಲಕ್ಷ್ಮಣನ ಹೆಸರು ಯಾವ ಪುಸ್ತಕದಲ್ಲೂ ಕೇಳೂ ಇಲ್ಲ, ಓದೂ ಇಲ್ಲ. ಸಿಂಧೂರ ಲಕ್ಷ್ಮಣನ ಬಗ್ಗೆ ರಿಸರ್ಚ್ ಮಾಡಿದಾಗ ಗೊತ್ತಾಯ್ತು ಅವರೊಬ್ರು ಫ್ರೀಡಮ್ ಫೈಟರ್, ಸ್ವಾತಂತ್ರ್ಯ ಹೋರಾಟಗಾರರು ಅಂತ. ನಾವೆಲ್ಲ ಚಿಕ್ಕವರಿದ್ದಾಗ ಬ್ರಹ್ಮ ಫಿಲಂ ಆಗ್ಲಿ, ಡೂಮ್ ಫಿಲಂ ಆಗ್ಲಿ, ಈ ತರ ಫಿಲಂಗಳು ನೋಡಿದಾಗ ನಾವು ಯಾಕೆ ಇರೋರ ಹತ್ರ ದರೋಡೆ ಮಾಡಿ ಇಲ್ದೇ ಇರೋರು ಕೊಡಬಾರ್ದು ಅಂತ ಅನ್ಸುತ್ತೆ. ಆದ್ರೆ ಅದು ಫಿಲಮ್ ಅಲ್ಲಿ ಮಾತ್ರ ಅಂತ ಅನ್ಕೊಂಡು ಸುಮ್ನಾಗ್ತೀವಿ. ಆದ್ರೆ ಈ ತರ ಫಿಲಂಗಳು ಹುಟ್ಟಕ್ಕೂ ಮುಂಚೆನೆ ಒಬ್ಬ ಈ ತರ ಸಾಧನೆಗಳಿಗೆ ಕೈ ಹಾಕಿದ್ದ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಬಡವರ ರಕ್ತ ಹಿಂಡಿ ಸುಲಿಗೆ ಮಾಡಿ ಸಂಪಾದನೆ ಮಾಡ್ತಿದ್ದ, ಶ್ರೀಮಂತ ಜಮೀನ್ದಾರ್ಗಳ ಮನೆ ದರೋಡೆ ಮಾಡಿ ಅದನ್ನೆಲ್ಲ ಬಡವರಿಗೆ ಹಂಚ್ತಿದ್ದ. ಏಳು ಅಡಿ ವಜ್ರದೇಹಿ, ಹತ್ತು ಅಡಿ ಗೋಡೆ ಸಹ ಸುಲಭವಾಗಿ ಜಂಪ್ ಮಾಡ್ತಿದ್ದ. ಕುದುರೆಗಳ ಸಮಾನವಾಗಿ ಓಡ್ತಿದ್ದಂತ ವ್ಯಕ್ತಿ ಈತ. ಜಮೀನ್ದಾರ್ಗಳಿಗೆ ಸಪೋರ್ಟ್ ಮಾಡ್ತಿದ್ದಂತ ಬ್ರಿಟಿಷರಿಗೆ ಇವನ ಹೆಸರು ಹೇಳಿದ್ರೆ ಮೈ ನಡುಕ ಉಂಟಾಗ್ತಿತ್ತು. ಆ ಹೆಸರೇ ವೀರ ಸಿಂಧೂರ ಲಕ್ಷ್ಮಣ. ಇವರು ಮಹಾರಾಷ್ಟ್ರದ ಸಾಂಗ್ಲಿಯ ಜತ್ ತಾಲೂಕಿನ ಸಿಂಧೂರ ಗ್ರಾಮದಲ್ಲಿ ವಾಲಿಕಾರ್ ಸಾಬರಣ ಮತ್ತೆ ನರಸಮ್ಮ ದಂಪತಿಗಳಿಗೆ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಇವರು ಜನಿಸ್ತಾರೆ. ಲಕ್ಷ್ಮಣ ಚಿಕ್ಕ ವಯಸ್ಸಿನಲ್ಲೇ ಶ್ರೀಮಂತ ಜಮೀನ್ದಾರ್ಗಳು ಬಡವರಿಗೆ ಮಾಡ್ತಿದ್ದ ಶೋಷಣೆ, ಬರಗಾಲಗಳಲ್ಲಿ ಬೆಳೆ ಇಲ್ದಂತ ಸಮಯದಲ್ಲಿ ರೈತರಿಗೆ ಕಂದಾಯನ ಬಲವಂತವಾಗಿ ಕಿತ್ಕೊಂತ ಇದ್ದಂತಹ ಬ್ರಿಟಿಷ್ ಅಧಿಕಾರಿಗಳ ದರ್ಪ, ಇದನ್ನೆಲ್ಲ ಚಿಕ್ಕ ವಯಸ್ಸಿನಲ್ಲೇ ಗಮನಿಸಿ ಅನುಭವಿಸಿ ಬೆಳೆದಿರ್ತಾರೆ. ಈ ಎಲ್ಲಾ ದರ್ಪಗಳನ್ನ ತಡೆಯಕ್ಕಾಗದೆ ಲಕ್ಷ್ಮಣನ ಅಳಿಯಂದ್ರು ಖಾನಾಪುರದ ಸಾಹುಕಾರ ಮನೆ ದರೋಡೆ ಮಾಡೇ ಬಿಡ್ತಾರೆ. ಈ ಪ್ರಕರಣದಿಂದ ಬ್ರಿಟಿಷರು ಅವರ ಅಳಿಯಂದ್ರನ್ನ ಹುಡುಕ್ತಾ ಇರ್ತಾರೆ. ಅವರ ಅಳಿಯಂದ್ರು ಲಕ್ಷ್ಮಣನ ಆಶ್ರಯಕ್ಕೆ ಬರ್ತಾರೆ. ಬಡವರನ್ನ ಸುಲಿಗೆ ಮಾಡ್ತಿದ್ದಂತಹ ಸಾಹುಕಾರ ಮನೆ ಲೂಟಿ ಮಾಡಿದ್ದ ತನ್ನ ಅಳಿಯಂದ್ರದ್ದು ತಪ್ಪಿಲ್ಲ ಅಂತ ಯೋಚನೆ ಮಾಡ್ತಿರೋ ಸಮಯದಲ್ಲೇ ಲಕ್ಷ್ಮಣನ ಸ್ನೇಹಿತ ಸಹಾಯ ಕೋರ್ಕೊಂಡ್ ಬರ್ತಾನೆ. ಲಕ್ಷ್ಮಣನ ಸ್ನೇಹಿತ ಸಾಹುಕಾರ್ ಸಿದ್ದಯ್ಯನ ಬಳಿ ಸಾಲ ತಗೊಂಡಿರ್ತಾನೆ. ಸಾಲ ತೀರಿಸದೇ ಇರೋ ಕಾರಣದಿಂದ ಸಿದ್ದಯ್ಯ ಮನೆ, ಮಠ, ಭೂಮಿ, ಒಡವೆಗಳನ್ನೆಲ್ಲ ಕಿತ್ಕೊಂಡಿರ್ತಾನೆ. ಈ ಕಾರಣಕ್ಕೆ ನ್ಯಾಯ ಕೇಳಕ್ಕೆ ಸಹಾಯ ಮಾಡು ಅಂತ ಲಕ್ಷ್ಮಣನ ಹುಡ್ಕೊಂಡ್ ಬಂದಿರ್ತಾನೆ. ಸರಿ, ಸ್ನೇಹಿತ ಈಗೂ ಕಷ್ಟದಲ್ಲಿದ್ದಾನೆ, ಅವನ ಕಷ್ಟಕ್ಕೆ ಧ್ವನಿ ಆಗೋಣ ಅಂತ ಲಕ್ಷ್ಮಣ ಸಹಾಯ ಮಾಡಕ್ ಒಪ್ಕೊಂತಾನೆ. ಒಪ್ಕೊಂಡು ಸಿದ್ದಯ್ಯನ ಮನೆ ಮುಂದೆ ನ್ಯಾಯ ಕೇಳಕ್ ಹೋಗ್ತಾನೆ. ಮಾತಿಗೆ ಮಾತು ಬೆಳೆದು ಸಿದ್ದಯ್ಯ ಮತ್ತೆ ಲಕ್ಷ್ಮಣ ಕೈ ಕೈ ಮಿಲಾಯಿಸಿ ಜಗಳವಾಡ್ತಾರೆ. ಇದರಿಂದ ಸಿದ್ದಯ್ಯನಿಗೆ ಅವಮಾನ ಆಗಿ ಲಕ್ಷ್ಮಣನ ವಿರುದ್ಧ ದೂರ್ ಕೊಡ್ತಾನೆ. ಹೀಗಾಗಿ ಬ್ರಿಟಿಷ್ ಪೊಲೀಸ್ಗಳು ಲಕ್ಷ್ಮಣನ ಬಂಧಿಸಕ್ ಪ್ರಯತ್ನ ಮಾಡ್ತಾರೆ. ಆದ್ರೆ ಲಕ್ಷ್ಮಣ ಬ್ರಿಟಿಷ್ ಪೊಲೀಸರ ಕೈಯಿಂದ ತಪ್ಪಿಸ್ಕೊಂಡು ಓಡೋಗ್ತಾನೆ. ಲಕ್ಷ್ಮಣ ಈ ಸುಲಿಗೆ ಮಾಡ್ತಿದ್ದಂತಹ ಶ್ರೀಮಂತ ಜಮೀನ್ದಾರು ಹಾಗೂ ಬೆಂಬಲವಾಗಿ ನಿಂತಿದ್ದಂತಹ ಬ್ರಿಟಿಷರಿಗೆ ಪಾಠ ಕಲಿಸ್ಬೇಕು ಅಂದ್ರೆ ತನ್ನ ಅಳಿಯಂದಿರು ಹಿಡಿದಂತಹ ದಾರಿನೇ ತಾನು ಹಿಡಿಬೇಕು ಅಂತ ನಿರ್ಧಾರ ಮಾಡ್ತಾನೆ. ಹೀಗಾಗಿ ಲಕ್ಷ್ಮಣ ತನ್ನದೇ ಆದ ಸುಸಜ್ಜಿತ ಗುಂಪನ್ನ ನಿರ್ಮಾಣ ಮಾಡ್ತಾನೆ. ಕೊಡಲಿ, ಖಡ್ಗ ಮುಂತಾದ ಆಯುಧಗಳನ್ನ ಬಳಸಿ ಸಾಹುಕಾರ್ ಮನೆಗಳನ್ನು ಕೊಳ್ಳೆ ಹೊಡೆಯೋದು, ಬ್ರಿಟಿಷರ ಖಜಾನೆಯನ್ನು ದೋಚೋದು, ಅದನ್ನೆಲ್ಲ ಮತ್ತೆ ಬಡವರಿಗೆ ಹಂಚ್ತಿದ್ದ. ಬರಗಾಲದಲ್ಲೂ ಬಡವರಿಂದ ಅಕ್ರಮವಾಗಿ ಕಂದಾಯ ಕೇಳಕ್ ಬರ್ತಿದ್ದಂತಹ ಬ್ರಿಟಿಷ್ ಅಧಿಕಾರಿಗಳ ಎದೆ ಮೇಲೆ ಲಕ್ಷ್ಮಣನ ಕೊಡಲಿ ಬೀಳ್ತಿತ್ತು. ಇದೆಲ್ಲ ಬ್ರಿಟಿಷರಿಗೆ ದೊಡ್ಡ ತಲೆನೋವಾಗ್ಬಿಡುತ್ತೆ. ಹೀಗಾಗಿ ಕಲಾಲ್ ಅನ್ನೋ ಇನ್ಸ್ಪೆಕ್ಟರ್ನ ನೇಮಕ ಮಾಡಿ ಲಕ್ಷ್ಮಣನನ್ನು ಹಿಡಿಲೇಬೇಕು ಅಂತ ಒತ್ತಡ ಹಾಕ್ತಾರೆ. ಇನ್ಸ್ಪೆಕ್ಟರ್ ಕಲಾಲ್ ಲಕ್ಷ್ಮಣನ ಹಿಡಿಯೋ ಕಾರ್ಯಾಚರಣೆಯಲ್ಲಿ ಲಕ್ಷ್ಮಣ ಸಿಗ್ತಾನೆ. ಆದ್ರೆ ಅವರಿಬ್ರು ನಡುವೆ ನಡೆಯುವಂತ ಘರ್ಷಣೆಯಲ್ಲಿ ಲಕ್ಷ್ಮಣ ಮತ್ತೆ ಅವ್ರ ತಂಡ ಕಲಾಲ್ ತಲೆನ ಕತ್ತರಿಸ್ಬಿಡ್ತಾರೆ. ಇದರಿಂದ ಬ್ರಿಟಿಷರಿಗೆ ಮಿತಿ ಮೀರಿದ ಕೋಪ ಲಕ್ಷ್ಮಣನ ಮೇಲೆ ಉಂಟಾಗತ್ತೆ. ಹೇಗಾದ್ರೂ ಮಾಡಿ ಲಕ್ಷ್ಮಣನ ಹಿಡಿಲೇಬೇಕು ಅಂತ ನಿರ್ಧಾರ ಮಾಡಿ ಲಕ್ಷ್ಮಣನ ವಿರೋಧಿಯಾಗಿದ್ದಂತಹ ಸಾಹುಕಾರ ಸಿಂಧೂರಿ ಗೌಡನನ್ನು ಬಳಕೆ ಮಾಡಿ ಒಂದು ನೀಚ ಕುತಂತ್ರನ ರೂಪಿಸ್ತಾರೆ. ಈ ಕುತಂತ್ರದ ಪ್ರಕಾರ ಸಾಹುಕಾರ ಸಿಂಧೂರಿ ಗೌಡ ಲಕ್ಷ್ಮಣ ತಂಗಿ ದುಂಡವನ್ನ ಅಪಹರಿಸಿ ಆಕೆ ಮೇಲೆ ಅತ್ಯಾಚಾರನ ಮಾಡ್ಬಿಡ್ತಾನೆ. ಬ್ರಿಟಿಷರ ಲೆಕ್ಕಾಚಾರ ಈ ಘಟನೆಯಿಂದ ಕಾಡಲ್ಲಿದ್ದ ಹುಲಿ ನಾಡಿಗೆ ಕರ್ಸ್ಬೇಕು ಅಂತ. ಆದ್ರೆ ನಾಡಿಗೆ ಬಂದಿದ್ದು ಲಕ್ಷ್ಮಣನ ಸಹಚರರು. ಸಿಂಧೂರಿ ಗೌಡನ ಮನೆ ನುಗ್ಗಿ ಗೌಡನನ್ನ ಅಪಹರಿಸಿ ಲಕ್ಷ್ಮಣನ ಮುಂದೆ ತಂದು ನಿಲ್ಲಿಸ್ತಾರೆ. ತನ್ನ ತಂಗಿಯ ಬಾಳ್ ಹಾಳ್ ಮಾಡಿದ ಸಿಂಧೂರಿ ಗೌಡನ ನೋಡಿದ ತಕ್ಷಣ ಅವನನ್ನ ಲಕ್ಷ್ಮಣ ಕ್ರೂರವಾಗಿ ಸಾಯಿಸ್ಬಿಡ್ತಾನೆ. ಮುಂದೆ ಕಾಡಿಗೆ ಬೇಟೆಗೆ ಬಂದ ರಾಜ ಪಟವರ್ಧನ ಬಂದೂಕುಗಳನ್ನ ಕಿತ್ಕೊಂಡ ಲಕ್ಷ್ಮಣ ಅದನ್ನೇ ತೋರಿಸಿ ಬ್ರಿಟಿಷರು ಚರ್ಚಲ್ಲಿ ಅಕ್ರಮವಾಗಿ ಮತ್ತೆ ಬಲವಂತವಾಗಿ ಮಾಡ್ತಿದ್ದಂತಹ ಮತಾಂತರವನ್ನ ತಡೀತಾನೆ. ಶ್ರೀಮಂತರುಗಳು ನರಳಿಸ್ತಿದ್ದಂತಹ ತಮ್ಮ ಜೀತದಾಳುಗಳನ್ನ ಲಕ್ಷ್ಮಣ ಬಿಡಿಸಿ ಸ್ವಾತಂತ್ರ್ಯ ಕೊಡ್ತಾನೆ. ಮತ್ತೆ ಪ್ರಭಾವಿ ಮನೆಯೊಳಗೆ ನುಗ್ಗಿ ಅಲ್ಲೆಲ್ಲ ಲೂಟಿ ಮಾಡಿ ಅದನ್ನೆಲ್ಲ ಬಡವರಿಗೆ ಹಂಚ್ತಿರ್ತಾನೆ. ಇದರಿಂದ ಜಮೀನ್ದಾರ್ಗಳಿಗೆ ಮೈ ಕೈ ಪರ್ಚ್ಕೊಳ್ಳುವಂತಹ ಸ್ಥಿತಿ ಬಂದ್ಬಿಡುತ್ತೆ. ಬ್ರಿಟಿಷರಿಗಂತೂ ನಿದ್ರೆಯಲ್ಲೂ ಲಕ್ಷ್ಮಣನ ಹೆಸರು ಹೇಳಿದ್ರೆ ತಲೆ ಕೆಂಡದಂತ ಆಗ್ತಿರುತ್ತೆ. ಇದರಿಂದ ಲಕ್ಷ್ಮಣನ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಲಕ್ಷ್ಮಣ ಎಲ್ಲಿರ್ತಾನೆ, ಲಕ್ಷ್ಮಣನ್ಗೆ ಯಾರ್ಯಾರು ಸಹಾಯ ಮಾಡ್ತಾರೆ, ಲಕ್ಷ್ಮಣನ ಜೊತೆ ಯಾರ್ಯಾರು ಇದಾರೆ, ಹೀಗೆ ಅನೇಕ ಪ್ರಶ್ನೆಗಳಿಗೆ ಉತ್ತರ ಹುಡ್ಕೊಂಡು ಹೋಗುವಂತ ಬ್ರಿಟಿಷರಿಗೆ ಒಂದು ವಿಷಯ ತಿಳಿಯುತ್ತೆ. ಲಕ್ಷ್ಮಣ ಮತ್ತು ಅವರ ತಂಡ ಜಮಖಂಡಿಯ ಸಮೀಪದ ಪೂಜಾರಿ ಶರಣಪ್ಪನ ಮನೆಗೆ ರಾತ್ರಿ ಊಟಕ್ಕೆ ಬರ್ತಾ ಇದ್ದಾರೆ ಅನ್ನೋ ವಿಷಯ ಬ್ರಿಟಿಷರಿಗೆ ತಿಳಿಯುತ್ತೆ. ಹೀಗಾಗಿ ಲಕ್ಷ್ಮಣ ಮತ್ತೆ ಅವರ ತಂಡ ಬರೋ ಸಮಯ ತಿಳಿದ ಬ್ರಿಟಿಷರು ಆ ಸಮಯಕ್ಕೆನೆ ಶರಣಪ್ಪನ ಮನೆಗೆ ದಾಳಿ ಮಾಡ್ತಾರೆ. ಬ್ರಿಟಿಷರ ದಾಳಿಗೆ ಲಕ್ಷ್ಮಣನ ಸಹಚರ ಗುಂಡೇಟಿಗೆ ಬಲಿಯಾಗಿ ಲಕ್ಷ್ಮಣನ ತಂಡ ಅಲ್ಲಿಂದ ತಪ್ಪಿಸ್ಕೊಳ್ಳಕ್ಕೆ ಸಹಾಯ ಮಾಡ್ತಾನೆ. ಲಕ್ಷ್ಮಣ ಸಿಗದೆ ನಿರಾಸೆಯಾದ ಬ್ರಿಟಿಷರಿಗೆ ಬಲಿಯಾದ ಲಕ್ಷ್ಮಣನ ಸಹಚರನ ಬಳಿ ಒಂದು ಚೀಟಿ ಸಿಗುತ್ತೆ. ಆ ಚೀಟಿಯಿಂದ ಬ್ರಿಟಿಷರಿಗೆ ಒಂದು ದೊಡ್ಡ ಸುಳಿವು ಸಿಗುತ್ತೆ. ಆ ಚೀಟಿಲಿ ವೆಂಕಪ್ಪ ಗೌಡ ನಾಯಕನ ಹೆಸರಿರುತ್ತೆ. ವೆಂಕಪ್ಪ ಗೌಡ ನಾಯಕ ಬಾಗಲಕೋಟೆಯ ತೆಗಿ ಗ್ರಾಮದ ಶ್ರೀಮಂತ ರೈತ. ಆತನಿಗೆ ಬ್ರಿಟಿಷರ ಆಡಳಿತದ ಮೇಲೆ ತುಂಬಾ ಅಸಮಾಧಾನ ಇರುತ್ತೆ. ಹೀಗಾಗಿ ಬ್ರಿಟಿಷರ ವಿರುದ್ಧ ಹೋರಾಡ್ತಿದ್ದಂತಹ ಲಕ್ಷ್ಮಣನಿಗೆ ವೆಂಕಪ್ಪ ಗೌಡ ಹಣದ ಸಹಾಯ ಮಾಡ್ತಾ ಇರ್ತಾನೆ. ಈ ವಿಷಯ ತಿಳಿದ ಬ್ರಿಟಿಷರು ವೆಂಕಪ್ಪ ಗೌಡ ನಾಯಕನಿಗೆ ಲಕ್ಷ್ಮಣನ ಹಿಡ್ಕೊಡಲು ಒತ್ತಡ ಹಾಕ್ತಾರೆ ಮತ್ತೆ ಹೆದರ್ಸ್ತಾರೆ ಕೂಡ. ಹೀಗಾಗಿ ವೆಂಕಪ್ಪ ಗೌಡ ನಾಯಕನಿಗೆ ಲಕ್ಷ್ಮಣನ ಬ್ರಿಟಿಷರಿಗೆ ಹಿಡಿದುಕೊಡಲು ಸಹಾಯ ಮಾಡುವ ದಾರಿ ಬಿಟ್ರೆ ಇನ್ಯಾವುದು ಇರಲ್ಲ. ಹೀಗಾಗಿ ವೆಂಕಪ್ಪ ಗೌಡ ನಾಯಕ ತನ್ನ ಕೆಲಸದವರಿಂದ ಲಕ್ಷ್ಮಣನ ಊಟಕ್ಕೆ ಕರ್ಕೊಂಬ ಅಂತ ಹೇಳಿ ಕಳಿಸ್ತಾನೆ. ಲಕ್ಷ್ಮಣ ತಮ್ಮ ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತಿರುವ ವೆಂಕಪ್ಪ ಗೌಡ ನಾಯಕನ ಮನೆಗೆ ಊಟಕ್ಕೆ ಹೋಗ್ಲೇಬೇಕು ಎಂದು ಮುಗ್ಧ ಮನಸ್ಸಿನಲ್ಲೇ ಒಪ್ಕೊಂಡು ವೆಂಕಪ್ಪನ ಮನೆಗೆ ಲಕ್ಷ್ಮಣ ಮತ್ತು ಅವ್ರ ತಂಡ ಊಟಕ್ಕೆ ಬರ್ತಾರೆ. ಪಾಪ ಅವ್ರಿಗೇನ್ ಗೊತ್ತಿತ್ತು, ಆ ಮನೆ ಸುತ್ತ ಬ್ರಿಟಿಷರು ಬಂದೂಕ್ ಹಿಡಿದು ಲಕ್ಷ್ಮಣನಿಗೆ ಕುರಿ ಹಿಡಿದು ಅಡಗಿ ಕೂತಿರೋದು. ಲಕ್ಷ್ಮಣ ಎರಡು ತುತ್ತು ಅನ್ನನ ಬಾಯಿಗಿಟ್ಟಿಲ್ಲ. ಆಗ್ಲೇ ಬ್ರಿಟಿಷರ ಬಂದೂಕಿನ ಗುಂಡು ಲಕ್ಷ್ಮಣನ ಎದೆ ಸೀಳ್ಬಿಡುತ್ತೆ. ಅದಾದ್ರೂ ಸಹ ಲಕ್ಷ್ಮಣ ತನ್ನ ತಂಡದ ಸಹಾಯದಿಂದ ಅಲ್ಲಿಂದ ಓಡೋಗಲು ಪ್ರಯತ್ನ ಮಾಡ್ತಾನೆ. ಆದರೆ ತೀವ್ರವಾಗಿ ಪೆಟ್ಟು ಬಿದ್ದಂತಹ ಲಕ್ಷ್ಮಣ ರಕ್ತಸ್ರಾವ ಜಾಸ್ತಿಯಾಗಿ ಹದಿನೈದು ಜುಲೈ ಸಾವಿರದ ಒಂಬೈನೂರ ಇಪ್ಪತ್ತೆರಡು ತನ್ನ ಇಪ್ಪತ್ನಾಲ್ಕು ವಯಸ್ಸಿನಲ್ಲೇ ಲಕ್ಷ್ಮಣ, ವೀರ ಸಿಂಧೂರ ಲಕ್ಷ್ಮಣ ಹುತಾತ್ಮನಾಗ್ತಾನೆ. ಅವನ ದೇಹನ ಬ್ರಿಟಿಷರು ಬಾಗಲಕೋಟೆಯ ಬಲ್ಲೂರು ರಸ್ತೆಯಲ್ಲಿ ಮಣ್ಣು ಮಾಡ್ತಾರೆ. ಇವತ್ತಿಗೂ ಮಣ್ಣು ಮಾಡಿದಂತಹ ಜಾಗದಲ್ಲಿ ಲಕ್ಷ್ಮಣನ ಪ್ರತಿಮೆ ಇಟ್ಟು ಎಲ್ಲರೂ ಗೌರವಿಸ್ತಾರೆ. ಇನ್ನೊಂದು ವಿಷಯ ಹೇಳಲೇಬೇಕು ಅಂತ ಅಂದ್ರೆ, ಸಿಂಧೂರ ಲಕ್ಷ್ಮಣನ ತಲೆಮಾರಿನ ಮಕ್ಕಳು ಇವತ್ತು ಸಹ ಇದ್ದಾರೆ. ಅವರು ನಮ್ಗಳಂತೆ ಮಧ್ಯಮ ವರ್ಗದಲ್ಲೇ ಬದುಕು ನಡೆಸ್ತಾ ಇದ್ದಾರೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಅಷ್ಟೆಲ್ಲ ದರೋಡೆ ಮಾಡಿ ಕೊಳ್ಳೆ ಹೊಡೆದಂತ ಲಕ್ಷ್ಮಣ ಒಂದು ಪೈಸಾ ಸಹ ತನಗೆ ಅಂತ ಇಟ್ಕೊಂಡಿಲ್ಲ, ಎಲ್ಲವನ್ನೂ ಬಡವರಿಗೆ ಹಂಚ್ಬಿಡ್ತಾನೆ.
ಸೊ ಸಿಂಧೂರ ಲಕ್ಷ್ಮಣ ಫ್ಯಾಮಿಲಿ ಈ ರೀತಿ ಇದ್ದಾರಲ್ಲ ಅಂತ ಹೇಳಿ, ಯಾಕೆಂದ್ರೆ ನಮ್ಮ ತಾತ ಅವರು ಕುಟುಂಬಕ್ಕೆ ಅಂತೇಳಿ ಏನೂ ಮಾಡಿದ್ದಿಲ್ಲ.
ವಿಪರ್ಯಾಸ ಏನು ಅಂತ ಅಂದ್ರೆ, ಇಂತಹ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನ ಹೆಸರು ನಾವು ಸ್ಕೂಲಲ್ಲಾಗ್ಲಿ ಕಾಲೇಜಲ್ಲಾಗ್ಲಿ ಎಲ್ಲೂ ಇವರ ಹೆಸರು ಬರಲ್ಲ. ಅದೃಷ್ಟ ಏನು ಅಂತ ಅಂದ್ರೆ, ಸ್ಟಾರ್ ಡೈರೆಕ್ಟರ್ ತರುಣ್ ಸುಧೀರ್ ಅವರು ಈ ಸ್ವಾತಂತ್ರ್ಯ ಹೋರಾಟಗಾರನ ಜೀವನ ಚರಿತ್ರೆನ ಫಿಲಂ ಮಾಡ್ತಾ ಇದ್ದಾರೆ. ತರುಣ್ ಸುಧೀರ್ ಅವರ ತಂದೆ ಸುಧೀರ್ ಉತ್ತರ ಕರ್ನಾಟಕದಲ್ಲಿ ಸಿಂಧೂರ ಲಕ್ಷ್ಮಣನ ಪಾತ್ರಕ್ಕೇನೆ ಜನಪ್ರಿಯರಾಗಿದ್ದಾರೆ. ಈಗ ಈ ಪಾತ್ರಕ್ಕೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮಾಡ್ತಿದ್ದಾರೆ. ಆ ಅಜಾನುಬಾಹು ವಜ್ರದೇಹಿಯ ಪಾತ್ರಕ್ಕೆ ಸರಿಯಾಗಿ ನ್ಯಾಯ ಒದಗಿಸುತ್ತೆ. ಆ ನಂತರವಾದ್ರೂ ವೀರ ಸಿಂಧೂರ ಲಕ್ಷ್ಮಣನ ಹೆಸರು ಸ್ಕೂಲು ಕಾಲೇಜು ಪುಸ್ತಕಗಳಲ್ಲಿ ಬಂದು ಆ ಹುತಾತ್ಮನಿಗೆ ಗೌರವ ಸಲ್ಲಿಸಬೇಕು ಅಂತ ಹೇಳ್ತಾ, ಈ ಕಂಟೆಂಟ್ ನಿಮ್ಗೆ ಕ್ವಾಲಿಟಿಯಾಗಿ ಕಾಣಿದ್ರೆ ದಯವಿಟ್ಟು ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಪ್ರೀವಿಯಸ್ ವಿಡಿಯೋಗಳನ್ನು ಸಹ ನೋಡಿ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡಿದ್ದು BARBARIKA, ಸೈನಿಂಗ್ ಆಫ್.